ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣಾರ್ಥಿ. ಮಹಾತ್ಮ ಗಾಂಧೀಜಿಯವರು ಜಪ ಮತ್ತು ಕಾಯಕ ಈ ಎರಡರಲ್ಲಿ ಯಾವುದನ್ನ ಆಯ್ಕೆ ಮಾಡ್ಕೊಳ್ತೀರಿ? ಎರಡೂ ಬೇಕು ಅಂತ ಅನ್ನೋರು ಅವರು. ಚರಕವನ್ನು ತಿರುಗಿಸೋದು, ರಾಮನಾಮ ರಾಮನಾಮವನ್ನು ಜಪಿಸೋದು, ಎರಡೂ ಗಾಂಧೀಜಿಗೆ ಅತ್ಯಂತ ಪ್ರಿಯವಾದದ್ದು. ಅದರಲ್ಲೂ ನೀವು ಯಾವುದನ್ನ ಆಯ್ಕೆ ಮಾಡ್ಕೊಳ್ತೀರಿ? ಒಂದೇ ಆಯ್ಕೆ ಮಾಡ್ಕೊಳ್ಳಿ ಅಂದ್ರೆ ಅವ್ರು ಆಯ್ಕೆ ಮಾಡ್ಕೊಳ್ತಾ ಇದ್ದಿದ್ದು ಚರಕವನ್ನು ತಿರುಗಿಸೋದು. ಜಪಮಾಲೆಯನ್ನು ಎಣಿಸೋದಕ್ಕಿಂತ ಜರ ಚರಕವನ್ನು ತಿರುಗಿಸೋದೇ ಬಹಳ ಶ್ರೇಷ್ಠವಾದದ್ದು ಅಂತ ಹೇಳ್ತಾರೆ. ಬಾಗಿಲು ಮುಚ್ಚಿ ಅನ್ನ ಯಾಕೆ ಒಬ್ರಿಗೂ ಬಾಗಿಲು ಮುಚ್ಚಬೇಕಂತ ಅನಿಸ್ತಾ ಇಲ್ವಾ? ಎಷ್ಟು ಚಳಿ ಬರ್ತಾ ಇದೆ ಒಳಗಡೆಯಿಂದ ಹೊರಗಡೆಯಿಂದ. ಅಂದ್ರೆ ಕಾಯಕಕ್ಕೆ ಗಾಂಧೀಜಿಯವರು ಕೊಟ್ಟ ಮಹತ್ವ ಇದು. ಅಷ್ಟೇ ಮಹತ್ವವನ್ನು, ಅದಕ್ಕಿಂತ ಹೆಚ್ಚು ಮಹತ್ವವನ್ನ ಹನ್ನೆರಡನೆಯ ಶತಮಾನದ ಶರಣರು ಕಾಯಕಕ್ಕೆ ಕೊಟ್ಟರು. ಅಲ್ಲಮ ಪ್ರಭುಗಳು ಸ್ಪಷ್ಟವಾಗಿ ಹೇಳ್ಬಿಡ್ತಾರೆ, ಮಣಿಯ ನೆನೆಸಿ ದಿನವ ಕಳೆಯಲು ಬೇಡ.
ಖಣಿಯ ಪೂಜಿಸಿ ದಿನವ ಕಳೆಯಲು ಬೇಡ, ಕ್ಷಣವಾದರೂ ನಿಜದ ನೆನಹೇ ಸಾಕು. ಕ್ಷಣದೊಳಗಣ ಅರ್ಧವಾದರೂ ನಿಜದ ನೆನಹೇ ಸಾಕು. ಎಷ್ಟೋ ಬಾರಿ ಹೀಗಾಗತ್ತಲ್ಲ, ನಮ್ಮ ಆ ಮನಸ್ಸು ಪೂಜೆಗೆ ಕೂತ್ಕೊಂಡಾಗ ಆ ಕಡೆ ಈ ಕಡೆ ಹರಿತಾ ಇರುತ್ತೆ. ಅದೇ ಪರಮಾತ್ಮನ ಅನುಗ್ರಹ ಅಥವಾ ಭಕ್ತರ ಸಹಾಯ, ನಮಗೆ ಒದಗಿ ಬಂದಂತಹ ಸುಸಂದರ್ಭಗಳು, ನಮ್ಮನ್ನ ಅಪಾಯಗಳಿಂದ ಪಾರು ಮಾಡಿದ ರೀತಿ, ಇವನ್ನೆಲ್ಲ ನೆನೆಸ್ಕೊಂಡಾಗ ಮನಸ್ಸು ಧನ್ಯತೆಯಿಂದ ಮತ್ತು ಕೃತಜ್ಞತೆಯಿಂದ ಪರಮಾತ್ಮನ ಕಡೆಗೆ ಹರಿಯುವ ಸಾಧ್ಯತೆಗಳು ಹೆಚ್ಚಿರುತ್ತೆ. ಅದಕ್ಕೆ ಪರಮಾತ್ಮನ ನೆನೆಸೋದಕ್ಕೆ ಸಮಯ ಅಂತ ಇರೋದಿಲ್ಲ, ಆ ಸಮಯ ಈ ಸಮಯ ಅಂತ ಇರಲ್ಲ. ಅದರ ಅರ್ಥ ಪೂಜೆ ಮಾಡಬಾರ್ದು, ಪೂಜೆ ಬಹಳ ಕನಿಷ್ಠ, ಕಾಯಕ ಬಹಳ ಶ್ರೇಷ್ಠ ಅಂತಲ್ಲ. ಪೂಜೆನೂ ಬೇಕು. ಅದರಲ್ಲೂ ಬೆಳಗಿನ ಸಂದರ್ಭದಲ್ಲಿ ಮತ್ತು ಸಂಜೆಯ ಸಂದರ್ಭದಲ್ಲಿ ಪೂಜೆಯೋ ಪ್ರಾರ್ಥನೆಯೋ ಏನಾದರೂ ಬೇಕೇ ಬೇಕು, ಅದಿಲ್ಲದೆ ಸಾಧ್ಯವಿಲ್ಲ. ಆದರೆ ಅದಕ್ಕೆ ಹೆಚ್ಚಿನ ಸಮಯವನ್ನು ಕೊಟ್ಕೊಂಡು ಅದನ್ನೇ ಪ್ರಧಾನ ಅಂತ ತಿಳ್ಕೊಂಡು ಅದನ್ನ ಮಾಡುವವರು ಬಹಳ ಶ್ರೇಷ್ಠ, ಪೂಜೆಯನ್ನು ಮಾಡುವವರು ಬಹಳ ಶ್ರೇಷ್ಠ, ಕಾಯಕವನ್ನು ಮಾಡುವವರು ಕನಿಷ್ಠ ಅಂತ ಎಂದು ಭಾವಿಸಬಾರದು. ನಮಗೆ ಗೊತ್ತಿಲ್ಲದ ಗೊತ್ತಿಲ್ಲದ ಹಾಗೆ ಭಾರತ ದೇಶದಲ್ಲಿ ಒಂದು ಅನ್ಯಾಯ, ಅಚಾತುರ್ಯ, ಬೇಜವಾಬ್ದಾರಿತನ ಬೆಳೆದ್ಬಿಡ್ತು. ಸ್ವಾತಂತ್ರ್ಯ ಬಂದ ಮೇಲೆ ಅದು ಜಾಸ್ತಿ ಆಯ್ತು. ಓದೋದು, ನೌಕರಿ ಹಿಡಿಯೋದು ಮತ್ತು ಹೇಗಾದ್ರೂ ಮಾಡಿ ಶ್ರೀಮಂತ ಅಂತ ಅನ್ನಿಸ್ಕೊಳ್ಳೋದು, ಹೇಗಾದ್ರೂ ಇರಲಿ, ಅದು ಮೋಸ ಮಾಡಿ ಆದರೂ ಸುಳ್ಳು ಹೇಳಿ ಆದರೂ ಹೇಗಾದ್ರೂ ಮಾಡಿ ಶ್ರೀಮಂತ ಅನ್ನಿಸ್ಕೊಂಡ್ಬಿಡೋದು. ಆವಾಗ ಜನ ಅವನಿಗೆ ಬೆಲೆ ಕೊಡೋದು. ಇನ್ನು ಅವನಿಗೆ ಬೆಲೆ ಕೊಡ್ತಕ್ಕಂತಹ ಜನ ಏನ್ ಮಾಡ್ತಾರೆ? ಅದನ್ನೇ ಮಾಡ್ತಾರೆ. ಅವಕಾಶ ಇಲ್ಲ ಅಂತ ತಿಳ್ಕೊಂಡು ಕೆಟ್ಟವರಾಗಿರೋದು ಬೇರೆ, ಒಳ್ಳೆಯವರಾಗಿರೋದು ಬೇರೆ. ಅಂದ್ರೆ ಕೆಟ್ಟದ್ ಮಾಡಕ್ ಅವಕಾಶ ಸಿಗ್ತಾ ಇಲ್ಲ ಅಥವಾ ಕೆಟ್ಟದ್ ಮಾಡಿದ್ರೆ ಶಿಕ್ಷೆ ಆಗತ್ತೆ ಅಂತ ಹೇಳ್ಬಿಟ್ಟು ಒಳ್ಳೆಯವರಾಗಿರೋದು ಬೇರೆ. ಆದರೆ ಒಳ್ಳೆಯವರಾಗಿರ್ಬೇಕು ನನಗಾಗಿ, ನನ್ನವರಿಗಾಗಿ, ನನ್ನ ಸಮಾಜಕ್ಕಾಗಿ, ನನ್ನ ದೇಶಕ್ಕಾಗಿ, ನನ್ನ ಪರಮಾತ್ಮನಿಗಾಗಿ ನಾನು ಒಳ್ಳೆಯವನಾಗಿ ಬದುಕಬೇಕು ಅಂತಕ್ಕಂಥದ್ದು ಬೇರೆ. ಇವತ್ತು ಭಾರತ ದೇಶದಲ್ಲಿ ಕಾನೂನಿನ ಭಯ ಇಲ್ಲದೆ ಹೋದ್ರೆ ಎಷ್ಟೋ ಜನ ಕೆಟ್ಟ ಮಾರ್ಗ ಹಿಡಿದು ಬಿಡ್ತಾರೆ. ಎಲ್ಲ ದೇಶದಲ್ಲೂ ಹಂಗಿರಬಹುದು, ಆದ್ರೆ ನಮ್ಮ ದೇಶದಲ್ಲಿ ದೇವ್ರ ಹೆಸರು ಹೆಚ್ಚಾಗಿ ಹೇಳ್ತಾ ಹೇಳ್ತಾ ಯಾವುದಾದ್ರೂ ಒಂದು ಮತ, ಧರ್ಮ, ಸಾಧನಾ ಪದ್ಧತಿಗಳಿಗೆ ಹೊಂದ್ಕೊಂಡು ಮತ್ತು ನಾವು ಅವಕಾಶ ಸಿಕ್ಕಾಗ ಕೆಟ್ಟದ್ ಮಾಡಿ ಅದರಿಂದ ತಪ್ಪಿಸ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತೀವಲ್ಲ, ಅದು ಒಳ್ಳೇದಲ್ಲ. ಅದಕ್ಕೆ ಸಾಧ್ಯವಾದಷ್ಟು ಮಟ್ಟಿಗೆ ಆತ್ಮಸಾಕ್ಷಿ ಆತ್ಮಸಾಕ್ಷಿ ಎನ್ನುವಂಥದ್ದು ಬಹಳ ಮುಖ್ಯ. ಮತ್ತು ಪರಮಾತ್ಮನಲ್ಲಿ ನಿಸ್ಪೃಹವಾದ ಶ್ರದ್ಧೆ, ಅದು ಯಾರ್ದೋ ಒತ್ತಾಯಕ್ಕಾಗಿ ಅಲ್ಲ, ಯಾರೋ ನೋಡ್ತಾರಲ್ಲ ಅಂತಲ್ಲ, ಅಥವಾ ಏನೋ ದೊರಕುತ್ತಲ್ಲ, ಏನೋ ಕೊಡ್ತಾನಲ್ಲ ಅಂತನೂ ಅಲ್ಲ. ಅದು ನಮ್ಮ ಉಸಿರಾಗಬೇಕು, ನಮ್ಮ ರಕ್ತ ಆಗಬೇಕು. ದೇಶ ಪ್ರೇಮ, ದೇವ ಪ್ರೇಮ ಮತ್ತು ಸ್ನೇಹ ಸಮಾಜದಲ್ಲಿ ಎಲ್ಲರಲ್ಲಿ ಸಾಧ್ಯವಾದಷ್ಟು ಮಟ್ಟಿಗೆ ಸ್ನೇಹ. ಅದರ ಅರ್ಥ ವೈರಿಗಳ ಜೊತೆಗೂ ವಿಧಿ ಇಲ್ಲ ಅಂತ ಹೇಳಿ ಬದುಕ್ರಿ ಅಂತ ನಾನು ಹೇಳಲ್ಲ. ಬಸವಣ್ಣನವರು, ಪುರಂದರದಾಸರು ಇಂಥವರೆಲ್ಲ ವೈರಿಗಳನ್ನು ಪ್ರೀತಿಸ್ರಿ, ವೈರಿಗಳು ಹೊಡೆದ್ರು ನೀವು ಹೊಯ್ದವರನ್ನ ಹೊರೆದವರೆಂಬೆನು, ಬೈದವರನ್ನ ಬಂಧುಗಳೆಂಬೆನು ಅಂತ ಹೇಳ್ತಾರ ಅವರು. ಆದ್ರೆ ಅಷ್ಟ್ರ ಮಟ್ಟಿಗೆ ನಮಗೆ ಪಾಲ್ಸಕ್ಕಾಗತ್ತೋ ಇಲ್ಲೋ ಗೊತ್ತಿಲ್ಲ, ಆಗದೂ ಇಲ್ಲ. ಆದ್ರೆ ಕಡೆ ಪಕ್ಷ ನಮ್ಮನ್ನ ನಂಬಿದವರಿಗೆ, ನಮ್ಮ ಜೊತೆ ಆಶ್ರಯ, ನಮ್ಮನ್ನು ಆಶ್ರಯಿಸಿ ಇರ್ತಕ್ಕಂಥವರಿಗೆ ಮನೆ ಇರ್ಬೋದು, ಮಹಾಮನೆ ಇರ್ಬೋದು, ಕುಟುಂಬ ಇರ್ಬೋದು, ಅಥವಾ ಯಾವುದೇ ಸಂಸ್ಥೆ ಇರ್ಬೋದು, ಕುಟುಂಬ ಕುಟುಂಬದಲ್ಲಿ ಮೋಸ ಮಾಡಬಾರ್ದು, ಸಂಸ್ಥೆ ಒಳಗೂ ಮೋಸ ಮಾಡಬಾರ್ದು. ಯಾಕೆ ಅಂದ್ರೆ ಅನೇಕ ಜನ ನಂಬಿಕೊಂಡು ಜೀವನವನ್ನು ನಡೆಸ್ತಾ ಇರ್ತಾರೆ. ಹಾಗೆ ನಡೆಸುವಾಗ ಮೋಸ, ಕಳವು, ಸುಳ್ಳು ಅದು ನಮಗೆ ತುಂಬಾ ಪಾಪವನ್ನ, ಪಾಪ ಭಾವವನ್ನು ಉಂಟು ಮಾಡುತ್ತೆ. ಆ ಪಾಪದಿಂದ ಜನ್ಮ ಜನ್ಮಾಂತರಕ್ಕೂ ನಾವು ತಪ್ಪಿಸ್ಕೊಳಕ್ಕಾಗಲ್ಲ. ಯಾಕೆ ಅಂದ್ರೆ ಮೋಸ ಮಾಡಿದವರಿಗೆ ಮೋಸ ಮಾಡೋದು ಬೇರೆ, ಅಥವಾ ಮೋಸ ಮಾಡೋರಿಗೆ ಶಿಕ್ಷೆ ಮಾಡೋದು ಬೇರೆ. ಆದ್ರೆ ನಂಬಿದವರನ್ನ ನಂಬಿದವರಿಗೆ ಮೋಸ ಮಾಡ್ತಕ್ಕಂಥದ್ದು ಏನಿದೆಯಲ್ಲ, ಅದು ಬಹಳ ದೊಡ್ಡ ಅನ್ಯಾಯಕ್ಕೆ ಕಾರಣ ಆಗತ್ತೆ. ಇವೆಲ್ಲವೂ ಕೂಡ ಅಂದ್ರೆ ನಂಬಿದವರನ್ನ, ಆಶ್ರಯಿಸಿದವರನ್ನ ಪೊರೆತಕ್ಕಂಥದ್ದು, ಕಾಪಾಡ್ತಕ್ಕಂಥದ್ದು, ಅದು ಕೂಡ ದೇವರ ಪೂಜೆ, ಅದು ಕೂಡ ಜಪವೇ. ಅವನಿಗೆ ಪೂಜೆ ಮಾಡ್ಲಿಕ್ಕೆ, ಜಪ ಮಾಡ್ಲಿಕ್ಕೂ ಸಮಯ ಸಿಗದೆ ಇರಬಹುದು, ಅಗತ್ಯ ಇಲ್ಲ. ಅವನು ಎಲ್ಲರಿಗೂ ಹಿತವನ್ನು ಉಂಟು ಮಾಡ್ತಾ, ಕಾಯಕ ಮಾಡ್ತಾ, ದಾನ ಮಾಡ್ತಾ ಬದುಕಿದ್ರೆ ಅವನಿಗೆ ಅವನ ನಿದ್ರೆಯೇ ಜಪ ಆಗ್ಬಿಡುತ್ತೆ. ಅವನ ಒಳ್ಳೆ ಮಾತುಗಳು ಹೇಳ್ತಾರಲ್ಲ, ಮೃದು ವಚನವೇ ಸಕಲ ಜಪ ಸಕಲ ತಪ. ಅದನ್ನ ಹೇಳುವಾಗ ಅದು ಬಸವಣ್ಣನವ್ರ ಗುರಿ ಒಳ್ಳೆದರ ಕಡೆಗೆ ಇರ್ತಕ್ಕಂಥದ್ದು. ಅವರ ವಚನಗಳನ್ನ ಸೂಕ್ಷ್ಮವಾಗಿ ಅಧ್ಯಯನ ಮಾಡಿದ್ರೆ ಗಾಂಧೀಜಿಯವರ ನಿಲುವು ಏನಿತ್ತೋ ಅದಕ್ಕಿಂತ ಶ್ರೇಷ್ಠವಾದ ನಿಲುವು ಪೂಜೆ. ಒಂದು ವಚನದಾಗ ಹೇಳ್ತಾರ ಅವ್ರು, ಎರೆದರೆ ನೆನೆಯದು, ಮರೆದರೆ ಬಾಡದು, ಹುರುಳಿಲ್ಲ ಹುರುಳಿಲ್ಲ ಲಿಂಗಾರ್ಚನೆ, ಜಂಗಮ ಕೆರೆದಡೆ ಸ್ಥಾವರ ನೆನೆಯಿತ್ತು. ಜಂಗಮಕ್ಕೆ ನೀನು ಕೊಡು, ಜಂಗಮಕ್ಕೆ ನೀನು ಹಿತವನ್ನುಂಟು ಮಾಡು. ಜಂಗಮ ಅಂದ್ರೆ ಬರೀ ಕಾವಿಧಾರಿಗಳು ಅಂತ ಅಲ್ಲ. ನಿಮ್ಮ ಮನೆಯಲ್ಲಿ ಬದುಕಬೇಕಾದ್ರೆ ಗಂಡ ಹೆಂಡತಿ ಇಬ್ಬರೇ ಇರ್ಬೋದು. ಗಂಡನಿಗೆ ಹೆಂಡತಿ ಜಂಗಮ, ಹೆಂಡತಿಗೆ ಗಂಡ ಜಂಗಮ, ಆ ಭಾವ ಇರ್ಬೇಕು. ಆ ಭಾವದಿಂದ ಬದುಕಿದ್ದೆ ಆದ್ರೆ ಅದೇ ಸ್ವರ್ಗ, ಅದೇ ಮಂತ್ರಾಲಯ. ಅದೇ ಒಂದು ಹಾಡು ಬರ್ತಿತ್ತು ನೋಡಿ ಅವಾಗ, ಮನೆ ಮಂತ್ರಾಲಯ, ಮನಸ್ಸೇ ದೇವಾಲಯ. ಅದನ್ ಮಾಡ್ಕೊಳಕ್ ನಾವು ಪ್ರಯತ್ನ ಮಾಡ್ಬೇಕು. ಅದನ್ ಮಾಡ್ಕೊಳ್ಳದೆ ಹೋದ್ರೆ ನೀವು ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ ಜಪ ಮಾಡಿ, ಧ್ಯಾನ ಮಾಡಿ, ಚಳಿಯಲ್ಲಿ ನಡುಗಿ, ತಣ್ಣೀರಲ್ಲಿ ಮಿಂದು ಏನೆಲ್ಲ ಮಾಡಿ ನಮಗೆ ಒಳ್ಳೆ ಭಾವನೆ ಬರಲಿಲ್ಲ, ಸದ್ಭಾವನೆ ಬರಲಿಲ್ಲ ಅಂದ್ರೆ ಪ್ರಯೋಜನ ಇಲ್ಲ, ಅದು ಏನೂ ಪ್ರಯೋಜನ ಇಲ್ಲ. ಅದನ್ನ ಎಲ್ಲ ಶರಣರು, ಎಲ್ಲ ಯೋಗಿಗಳು ಎಲ್ಲರೂ ಅದನ್ನ ಹೇಳ್ತಾರೆ. ಆದ್ರೆ ಇವಾಗ ಅದು ಕಡಿಮೆ ಆಗಿದೆ. ಅಂದ್ರೆ ಎಲ್ಲೋ ಹಿಮಾಲಯಕ್ಕೆ ಹೋಗ್ಬೇಕು, ಕಾಡಿಗೆ ಹೋಗ್ಬೇಕು, ನಾನು ಸಾಕ್ಷಾತ್ಕಾರ ಪಡ್ಕೋಬೇಕು ಅನ್ನೋ ಮನೋಭಾವನೆ ಕಡಿಮೆ ಆಗಿದೆ, ತುಂಬಾ ಕಡಿಮೆ ಆಗಿದೆ. ಆದ್ರೆ ಈಗ ಇನ್ನೊಂಥರ ಹೊಸ ತರ ಬಂದಿದೆ. ಭ್ರಷ್ಟಾಚಾರ, ಮೋಸ, ವಂಚನೆ ಜಾಸ್ತಿ ಆಗಿದೆ. ಅದ್ರ ಬಗ್ಗೆ ಭಯನೇ ಇಲ್ಲ. ಪೂರ್ವಜನ್ಮ ಇಲ್ಲ, ಪುನರ್ಜನ್ಮ ಇಲ್ಲ, ಪಾಪ ಇಲ್ಲ, ಪುಣ್ಯ ಇಲ್ಲ, ಏನೂ ಇಲ್ಲ. ಮತ್ತಿನ್ನೂ ಶರಣರ ಮೇಲೆ ಹಾಕಿ ಹೇಳ್ತಕ್ಕಂಥದ್ದು ಇನ್ನೂ ಅನ್ಯಾಯ. ಶರಣರು ಇದು ಯಾವುದು ಒಪ್ಪಿಲ್ಲ ಅಂದ್ಬಿಡ್ತಾರೆ. ಎಲ್ಲವನ್ನೂ ಹೇಳ್ತಾರೆ ಶರಣರು, ಪಾಪ ಪುಣ್ಯ ಇದೆ ಅಂತಾನು ಹೇಳ್ತಾರೆ, ಸ್ವಲ್ಪ ಬೇರೆ ತರ ಹೇಳ್ಬೋದಷ್ಟೇ. ಆದ್ರಿಂದ ನೈತಿಕ ಮೌಲ್ಯಗಳಿಗೆ ನಾವು ಹೆಚ್ಚಿನ ಮಹತ್ವ ಕೊಡಬೇಕು. ಉತ್ತಮವಾದ ಬದುಕನ್ನು ರೂಪಿಸಿಕೊಳ್ಳುವ ನಿಟ್ಟಿನಲ್ಲಿ ಪರಸ್ಪರರಲ್ಲಿ ನಂಬಿಕೆ, ಮೊಬೈಲ್ನಲ್ಲಿ ಈಗ ಮೊಬೈಲ್ ಬಂದ ಕೂಡಲೇ ನಾವು ಎಷ್ಟು ಸೀರಿಯಸ್ ಆಗ್ತೀವಿ, ಎಷ್ಟು ಗಮನ ಕೊಡ್ತೀವಿ. ನಮ್ಮ ಜೊತೆಗಿದ್ದವ್ರಿಗೆ ಅವ್ರ ಮಾತನ್ನೇ ನಾವು ಕೇಳಿಸ್ಕೊಳ್ಳದೆ ಹೋದ್ರೆ ದೂರದವ್ರಿಗೆ ಬೆಲೆ ಕೊಟ್ಟೆ ಏನ್ ಪ್ರಯೋಜನ? ಇದನ್ನ ನಾವು ಅರ್ಥ ಮಾಡ್ಕೊಂಡು ನಡೆದ್ರೆ ಮಾತ್ರ ನಮ್ಮ ಜೀವನ ಯೋಗ ಜೀವನ ಆಗತ್ತೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣು.